ರೈತರಿಗೆ ಆಲ್ಟರ್ನೇಟಿವ್ ಪರ್ಯಾಯವಾಗಿ ಪರ್ಯಾಯವಾಗಿ ಜಮೀನಿನ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಅವ್ರಿಗೆ ಕಾಮನ್ ಸೆನ್ಸ್ ಇದೆಯೋ ಏನೋ ಅದು ನಮ್ಗೊಂದು ಎಜುಕೇಶನ್ ಮಾಡಿ ಬಂದಿದಾರೋ ಇಲ್ಲ ಹಣ ಕೊಟ್ಟು ಅಧಿಕಾರಿಗಳು ಯಾರೇ ಪೊಲೀಸ್ ಅಧಿಕಾರಿಗಳಿರ್ಬೋದು ಅಥವಾ ನಗರಸಭೆ ನಗರಸಭೆ ಕಮಿಷನರ್ ಆತ ಅದೇನು ನಾವು ಮಾನವೀಯತೆ ಇಟ್ಕೊಂಡು ಮಾಡ್ಬೇಕಾದ್ರೆ ಅಧಿಕಾರಿಗಳು ಕೂಡ ತಡೆಯೋ ಪ್ರಯತ್ನ ಮಾಡಿಲ್ಲ. ಈ ಈ ಅಧಿಕಾರಿಗಳು ಈ ದಬ್ಬಾಳಿಕೆನ ಬಿಡ್ಬೇಕು. ಅಧಿಕಾರಿಗಳು ಎಲ್ಲರ ಪರವಾಗಿ ಕೆಲಸ ಮಾಡಬೇಕಾಗಿರೋ
ಇವ್ರು ಯಾವ್ದೋ ಒಂದು ಪಕ್ಷದ ಏಜೆಂಟ್.
ಅಥವಾ ಯಾರು ಶಾಸಕರ ಏಜೆಂಟ್ಗಳಲ್ಲ ಅಥವಾ ಕಾಂಗ್ರೆಸ್ ಏಜೆಂಟ್, ರೈತರ ಪರವಾಗಿ ನಿಲ್ಬೇಕು ಹೊರತುಪಡಿಸಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಏನಾರ ದಬ್ಬಾಳಿಕೆ ದೌರ್ಜನ್ಯ
ಮಾಡಿದ್ದೆ ಆದ್ರೆ
ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಗರಸಭೆ ಕಮಿಷನರ್ ನಾಲಾಯಕ್ ಕಮಿಷನರ್ ಪದಕ್ಕೇನೆ ಅವಮಾನ ಮಾಡೋ ಅಂತ ರೀತಿ ಇದೆ. ರೈತರನ್ನ ವಿರೋಧ ಮಾಡ್ಕೊಂಡು ತಾವು ಅಧಿಕಾರ ನಿಭಾಯಿಸ್ತೀವಿ ಅನ್ನೋದು ನಿಮ್ಮ ಮುಟ್ಟಾಳ ತಲೆಯಾರಾಗೋವರೆಗೂ ಈ ಜಾಗಕ್ಕೆ ಏನಾದ್ರು ಬಂದ್ರೆ ಅದು ಪರಿಣಾಮ ಬೇರೆ ತರ ಇರ್ತದೆ. ನಿಮ್ಮ ಮೇಲೆ ಯೂನಿಫಾರ್ಮ್ ಇದೆ ಅಷ್ಟೇ, ಆಯ್ತಾ? ರೈತರದ್ದು ಒಂದಿದೆ, ಶಾಲ್ ಇದೆ, ಅರ್ಥ ಆಯ್ತಾ? ಈಗಾಗ್ಲೇ ತಮ್ಮೆಲ್ಲರ ಗಮನಕ್ಕೆ ಬಂದಿರೋಂಗೆ ಶಿರಾ ಗುಡದಟ್ಟಿ ಆ ನೂರ ಹದಿನಾರು ಸರ್ವೆ ನಂಬರ್ ನೂರ ಹದಿನೇಳು ನೂರ ಹದಿನೆಂಟು ಸರ್ವೆ ನಂಬರ್ ಅಲ್ಲಿ ಏನು ಆ ರೈತ ರೈತರ ಬೆಂಬಲಕ್ಕೆ ಎಲ್ಲರೂ ಕೂಡ ಈಗೇನು ಸಾಲು ಸಾಲಾಗಿ ಬೆಂಬಲ ಕೊಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗೇನು ಮಾನ್ಯ ಜಯಚಂದ್ರ ಅವರು ಕೆಲವೊಂದು ಕೆಲವೊಬ್ಬರನ್ನ ಬಿಟ್ಟು ಮುಖಂಡರುಗಳನ್ನ ಬಿಟ್ಟು ಒಂದು ಸಂಧಾನದ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಏನ್ ಸಂಧಾನ ಅಂದ್ರೆ ರೈತರಿಗೆ ಆಲ್ಟರ್ನೇಟಿವ್ ಪರ್ಯಾಯವಾಗಿ ಪರ್ಯಾಯವಾಗಿ ಜಮೀನಿನ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಅಲ್ಲಿವರೆಗೂ ಈ ಅಧಿಕಾರಿಗಳು ಇವ್ರೇನ್ ಅವ್ರಿಗೆ ಕಾಮನ್ ಸೆನ್ಸ್ ಇದೆಯೋ ಏನೋ ಅದು ನಮ್ಗೊಂದು ಅರ್ಥ ಆಗ್ತಾ ಇಲ್ಲ. ಇವರೆಲ್ಲ ಏನು ಎಜುಕೇಶನ್ ಮಾಡಿ ಬಂದಿದಾರೋ ಇಲ್ಲ ಹಣ ಕೊಟ್ಟು ಬಂದಿದಾರೋ ನಮಗ್ ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳು ಯಾರೇ ಪೊಲೀಸ್ ಅಧಿಕಾರಿಗಳಿರ್ಬೋದು ಅಥವಾ ನಗರಸಭೆಯವ್ರು ಇರ್ಬೋದು, ಆ ನಗರಸಭೆ ಕಮಿಷನರ್ ಆತ ಅದೇನು ಅವನು ಮಾನವೀಯತೆ ಇಟ್ಕೊಂಡಿದಾರೋ ಏನೋ, ಕಳೆದಾಗ ಅವ್ರು ವಿಷ ಸೇವನೆ ಮಾಡ್ಬೇಕಾದ್ರೆ ಅಧಿಕಾರಿಗಳೆಲ್ಲ ಇದಾರೆ, ಇದು ಕೂಡ ತಡೆಯೋ ಪ್ರಯತ್ನ ಮಾಡಿಲ್ಲ. ಈ ಈ ಅಧಿಕಾರಿಗಳು ಈ ದಬ್ಬಾಳಿಕೆನ ಬಿಡ್ಬೇಕು. ಇವ್ರೇನು ಇವರು ಅಧಿಕಾರಿಗಳು ಎಲ್ಲರ ಪರವಾಗಿ ಕೆಲಸ ಮಾಡ್ಬೇಕಾಗಿರೋರು. ಇವ್ರು ಯಾವ್ದೋ ಒಂದು ಪಕ್ಷದ ಏಜೆಂಟ್ ಆಗೋ ಅಥವಾ ಯಾರು ಶಾಸಕರ ಏಜೆಂಟ್ಗಳಲ್ಲ ಇವರು, ಅಥವಾ ಕಾಂಗ್ರೆಸ್ ಏಜೆಂಟ್ಗಳಲ್ಲ ಇವರು. ಇವರು ರೈತರ ಪರವಾಗಿ ನಿಲ್ಬೇಕು ಇವರು. ಅದನ್ನು ಹೊರತುಪಡಿಸಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಏನಾರ ದಬ್ಬಾಳಿಕೆ ದೌರ್ಜನ್ಯ ಮಾಡಿದ್ರೆ ಪೊಲೀಸ್ ಅಧಿಕಾರಿಗಳು ಈ ವಿಷಯದಲ್ಲಿ ಒಂದಿಷ್ಟು ಮಾನವೀಯತೆಯನ್ನ ಮೆರಿಬೇಕಾಗುತ್ತೆ. ಕಾರಣ ಏನಂದ್ರೆ ಆ ಕುಟುಂಬದಲ್ಲಿ ಸಾಕಷ್ಟು ಜನ ಅಂಗವಿಕಲರಿದ್ದಾರೆ, ವಿಶೇಷ ಚೇತನರಿದ್ದಾರೆ. ಅವರೆಲ್ಲರನ್ನೂ ಕೂಡ ಒಂದು ಮಾನವೀಯ ಮೌಲ್ಯದಿಂದ ನೋಡಿ. ಈಗ ಶಾಸಕರು ಈಗ ಏನ್ ಹೇಳಿದಾರೋ ಅಲ್ಲಿವರೆಗೂ ಇವ್ರನ್ನೇನಾರ ಒಕ್ಕಲೆಬ್ಸಕ್ಕೆ ನೀವೇನಾರ ಬಲವಂತ ಮಾಡಿದ್ದೆ ಆದ್ರೆ ನಿಮ್ಮನ್ನೆಲ್ಲರನ್ನೂ ಕೂಡ ಕೋರ್ಟ್ನ ಕಟ್ಕಟ್ಟೆಗೆ ಹತ್ತಿಸ್ಬೇಕಾಗುತ್ತೆ. ಬಹಳ ಎಚ್ಚರಿಕೆಗಿರ್ಬೇಕು. ಕಾನೂನು ಬಗ್ಗೆ ತಮಗೂ ಕೂಡ ಗೊತ್ತಿದೆ. ಕಮಿಷನರ್ಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಗರಸಭೆ ಕಮಿಷನರು ನಾಲಾಯಕ್ ಕಮಿಷನರ್ ಈತ ಇದು ಆ ಜಾಗಕ್ಕೆ ಕಮಿಷನರ್ ಅನ್ನೋ ಒಂದು ಪದಕ್ಕೇನೆ ಅವಮಾನ ಮಾಡೋ ಅಂತ ರೀತಿ ಇದೆ. ತಾವೇನ್ ಮಾಡ್ಬೇಕು ಅದನ್ನ ಕಾನೂನು ರೀತಿನಲ್ಲಿ ಮಾಡಿ. ಅದನ್ನ ಹೊರತುಪಡಿಸಿ ರೈತರಿಗೆ ಏನಾದ್ರೂ ನೀವು ತೊಂದರೆ ಕೊಟ್ಟಿದ್ದೆ ಆದ್ರೆ ಇದು ಬಹಳ ನೀವು ಕಾನೂನು ರೀತಿನಲ್ಲಿ ತುಂಬಾ ಕೆಟ್ಟ ಪರಿಣಾಮನ ನೀವು ನಿಭಾಯಿಸ್ಬೇಕಾಗುತ್ತೆ. ರೈತರನ್ನ ವಿರೋಧ ಮಾಡ್ಕೊಂಡು ತಾವು ಅಧಿಕಾರ ನಿಭಾಯಿಸ್ತೀವಿ ಅನ್ನೋದು ನಿಮ್ಮ ಮುಟ್ಟಾಳತನ. ಈಗಾಗ್ಲೇ ತಮ್ಮ ಶಾಸಕರು ಕೂಡ ನಾನು ಮನವಿ ಮಾಡೋದು, ನೀವೇನ್ ಮಾತು ಕೊಟ್ಟಿದ್ದೀರಾ, ಏನ್ ಸಂಧಾನದಲ್ಲಿ ಏನ್ ಕಳಿಸಿ ತಾವೇನು ಆಲ್ಟರ್ನೇಟಿವ್ ಆಗಿ ಜಮೀನ್ ಕೊಡ್ತೀರಾ, ಮತ್ತೆ ಇಲ್ಲಿ ಇಲ್ಲಿ ಈ ಭಾಗದಲ್ಲೇನೆ ರೆಸೊಲ್ಯೂಷನ್ ಪಾಸ್ ಮಾಡಿ ನಗರಸಭೆಯಿಂದ ರೈತರಿಗೆ ಈಗೇನು ಇವರಿದಾರ ಇಡೀ ಕುಟುಂಬಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಸೈಟ್ ವ್ಯವಸ್ಥೆ ಆಗ್ಬೇಕು. ಅಲ್ಲಿವರೆಗೂ ರೈತರು ಇದು ಯಾವುದೇ ಕಾರಣಕ್ಕೂ ಈ ಜಾಗ ಬಿಟ್ಟು ಕದಲಲ್ಲ. ಈ ಹೋರಾಟಕ್ಕೆ ಸಿ ಎಂ ನಾಗಣ್ಣವರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಅದೇ ರೀತಿ ಬಂದಂತ ಎಲ್ಲ ನಮ್ಮ ಸಮುದಾಯದ ಮುಖಂಡರಿರ್ಬೋದು, ಬೇರೆ ಬೇರೆಯವರು ಎಲ್ಲರೂ ಕೂಡ ರೈತಪರ ಸಂಘಟನೆಯವರು ಎಲ್ಲರೂ ಬಂದು ಬೆಂಬಲ ಕೊಟ್ಟಿದ್ದಾರೆ. ಇದ್ರ ಇದು ಈ ಅಪ್ ಟು ಈ ಕಾರ್ಯ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ರೈತರು ಕದಲಲ್ಲ. ಅಧಿಕಾರಿಗಳು ಸುಮ್ಮನೆ ಯಾರನ್ನೋ ಬಿಟ್ಟು ಇದ್ ಮಾಡೋದಾಗ್ಲಿ, ಅವ್ರನ್ನ ಮಾನಸಿಕವಾಗಿ ಕುಗ್ಸುವಂತ ಕೆಲಸ ಮಾಡ್ತಾ ಇದ್ದೀರಾ ನೀವು. ಬರೋದು ಏಕಾಏಕಿ ಬರೋದು, ಬಂದು ಯಾಕೆ ಪೊಲೀಸ್, ನೀವು ಯಾರು, ನೀವು ಯಾರು ಬರೋಕ್ ಯಾರು? ಇದು ಸಿವಿಲ್ ಮ್ಯಾಟ್ರು, ಪೊಲೀಸ್ನವ್ರು ಯಾವುದೇ ಕಾರಣಕ್ಕೂ ಬರೋಂಗಿಲ್ಲ. ನೆಕ್ಸ್ಟ್ ಏನಾದ್ರು ಇದು ಕ್ಲಿಯರ್ ಆಗೋವರೆಗೂ ಈ ಜಾಗಕ್ಕೆ ಏನಾದ್ರು ಬಂದ್ರೆ ಅದು ಪರಿಣಾಮ ಬೇರೆ ತರ ಇರ್ತದೆ. ನಿಮ್ಮ ಮೇಲೆ ಯೂನಿಫಾರ್ಮ್ ಇದೆ ಅಷ್ಟೇ, ಆಯ್ತಾ? ರೈತರದ್ದು ಒಂದಿದೆ, ಶಾಲ್ ಇದೆ, ಅರ್ಥ ಆಯ್ತಾ? ಅದನ್ನ ನಿಮ್ ನಿಮ್ ಮನಗಣ್ಬೇಕು. ನಿಮಗೆ ಅದು ಯೂನಿಫಾರ್ಮ್ ಸೇಫ್ಟಿ ಆದ್ರೆ
ಸರ್, ಈಗ ಕಮಿಷನರ್ ಹೇಳಿದ್ರು, ಯಾರೋ ಮುಖಂಡರು ಹೇಳಿದ್ರು ಅಂತ ಹೇಳಿ ಬಂದು ಇವ್ರ ಮೇಲೆ ಸುಮ್ ಸುಮ್ಮನೆ ಬಂದು ದೌರ್ಜನ್ಯ ಮಾಡ್ತಾರೆ.
ರೀ, ಅವ್ನ್ ನಾಲಾಯಕ್ ಕಮಿಷನರ್ ಆತ, ಅವನು ಏಜೆಂಟ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾನಾತ. ಆತಂಗೆ ನಿಜವಾಗ್ಲೂ ಸ್ವಾಭಿಮಾನ ಇದ್ರೆ ಈಗಲೇ ಅಲರ್ಟ್ ಆಗ್ಬೇಕು. ಕಂಟೆಂಪ್ಟ್ ಆಫ್ the court ಆಗುತ್ತೆ. ಒಂದ್ ಒಂದ್ ಯಾವ್ದೇ ಒಂದು ಕೋರ್ಟ್ ವಿಚಾರ ಕೋರ್ಟ್ ಅಲ್ಲಿ ಇದೆ, ಇವ್ರು ಯಾರು ಡಿಸೈಡ್ ಮಾಡಕ್? ಯಾರು ಇವರು? ಕಮಿಷನರ್ ಯಾರು ಡಿಸೈಡ್ ಮಾಡಕ್ಕೆ? ಅದನ್ನ ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ, ಸಂವಿಧಾನ ಇದೆ, ಒಂದು ವ್ಯವಸ್ಥೆ ಇದೆ, ಅದು ತೀರ್ಮಾನ ಮಾಡ್ಬೇಕಾಗಿರೋದು ಇವರಲ್ಲ. ತೀರ್ಮಾನ ಮಾಡ್ಬೇಕಾಗಿರೋದು ಇವರಲ್ಲ. ಕೋರ್ಟ್ ಇದೆ ಅಂತ ಹೇಳಿ ಬೋರ್ಡ್, ಕೇಸ್ ಇದೆ ಅಂತ ಹೇಳಿ ಬೋರ್ಡ್ ಹಾಕಿದ್ರೆ ಅದನ್ನ ಕಿತ್ತಾಕ್ತಾರೆ ಅಂದ್ರೆ ಇವ್ರು ಯಾವ ಇದು? ಹಂಗಾರೆ ಕೋರ್ಟ್ ವಿಚಾರನ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಇವ್ರಿಗೂ ಅದಕ್ಕೆ ಶಿಕ್ಷೆ ಆಗುತ್ತೆ. ಏನ್ ತಮಾಷೆ ವಿಚಾರ ಅಲ್ಲ. ಈಗೇನು ಅಣ್ಣವ್ರು ಹೇಳ್ದಂಗೆ, ನಾಗಣ್ಣವ್ರು ಹೇಳ್ದಂಗೆ ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ನ ಇವರು ಒದಗಿಸ್ತಾರೆ. ಆ ವಿಚಾರವಾಗಿ ಅವ್ರನ್ನು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಸಂಬಂಧಪಟ್ಟವ್ರ ಎಲ್ಲ ಅಧಿಕಾರಿಗಳನ್ನು ಕೂಡ ನಾವು ಕಟ್ಕಟ್ಟೆ ನಿಲ್ಲಿಸ್ತೀವಿ. ಕಾನೂನಿದೆ, ವ್ಯವಸ್ಥೆ ಇದೆ, ಕಾನೂನು ಇವತ್ತು ಕೂಡ ಜೀವಂತವಾಗಿದೆ. ಅಂಬೇಡ್ಕರ್ ಸಂವಿಧಾನ ಇವತ್ತು ಜೀವಂತವಾಗಿದೆ. ಆಗ ಅದಕ್ಕೆಲ್ಲರೂ ಕೂಡ ಗೌರವ ಕೊಡ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ.